ನಾವು ಪತ್ರಿಕಾಗೋಷ್ಠಿಗೆ ನಾವು ಸೇರಿದ್ದೀವಿ. ನಾಳೆ ನಡೆಯತಕ್ಕಂಥ ನಮ್ಮ ನೀರು ನಮ್ಮ ಹಕ್ಕು ಹೋರಾಟದಡಿಯಲ್ಲಿ ಅನೇಕ ರೈತರು ಭಾಗವಹಿಸಬೇಕು. ತಾವೆಲ್ಲ ನೋಡಿರ್ಬೋದು, ಮೊನ್ನೆ 144 ಸೆಕ್ಷನ್ನ ಹಾಕಿದ್ದಾರೆ. ತಹಸೀಲ್ದಾರ್ ಅವರು ಅಲ್ಲಿ ಒಂದು ಪದವನ್ನು ಉಪಯೋಗಿಸಿದ್ದಾರೆ, ಅಕ್ರಮ ಅಂತ, ಅಕ್ರಮ ಕೂಟವನ್ನು ರಚಿಸ್ಕೊಂಡು ಅಂತ. ಅಕ್ರಮ ಏನಿದೆ ಇಲ್ಲಿ? ಯಾರೇ ಇಲ್ಲಿ ಅಕ್ರಮವಾಗಿ ಏನೂ ನಡೆಸ್ತಾ ಇಲ್ಲ. ನಮ್ಮ ತಾಲೂಕಿನ ಜೀವನಾಡಿಯಾಗಿಂತ ಹೇಮಾವತಿ ನೀರನ್ನ ಕೇಳಲಿಕ್ಕೆ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಈ ತಾಲೂಕಿನ ಶಾಸಕರು ತಾಲೂಕು ಆಡಳಿತವನ್ನು ಕೈಗೊಂಬೆಯನ್ನ ಮಾಡಿಕೊಂಡು ಅವರು ಅಕ್ರಮವಾಗಿ 144 ಸೆಕ್ಷನ್ನ ಹೊರಡಿಸಿದ್ದಾರೆ.
ಲೋಕೇಶ್, ನಾನು ಮೀಟಿಂಗಲ್ಲಿದ್ದೀನಿ.
ಅವ್ರ ಜೊತೆ ಇವರು ಸಹ ಏನು ಪದವನ್ನು ಬಳಕೆ ಮಾಡಿದ್ದಾರೆ ತಹಸೀಲ್ದಾರರು. ತಹಸೀಲ್ದಾರ್ ಅವ್ರಿಗೆ ಮತ್ತೆ ನಮ್ಮ ಶಾಸಕಕ್ಕೆ ಗೊತ್ತಿದೆ ಇಬ್ಬರಿಗೂ ಏನು ಅಕ್ರಮ ಅಂತ ಹೇಳ್ಬಿಟ್ಟು. ಅದು ಮುಂದೆ ಇಡೀ ನಮ್ಮ ತಾಲೂಕಿಗೆ ಗೊತ್ತಿದೆ. ಆ ದಂಡಾಧಿಕಾರಿಗಳಿಗೆ ಸುಮಾರು 3-4 ವರ್ಷದಿಂದ ಈ ತಾಲೂಕು ಆಡಳಿತವನ್ನು ಮಾಡ್ತಾ ಇದ್ದಾರೆ. ರೈತರ ಸಂಕಷ್ಟ ಗೊತ್ತಿಲ್ವಾ? ಯಾವುದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ವಾ? ಅಕ್ರಮ ಹೋರಾಟ ನಾವು ಮಾಡ್ತಾ ಇದ್ದೀವ. ಇದಕ್ಕೆಲ್ಲ ನಮ್ಮ ತಾಲೂಕಿನ ಜನ ತಲೆ ಕೆಡಿಸ್ಕೊಂಡಿಲ್ಲ. ನಮ್ಮ ರೈತರು ಏನು ಅಂತ ಹೇಡಿಗಳು ಅಂತ ತಿಳ್ಕೊಂಡಿದ್ದಾರೆ ಈ ತಾಲೂಕಿನ ಶಾಸಕರು. ತಾಲೂಕನ್ನ ಕೈಗೊಂಬೆ ಮಾಡಿಕೊಂಡು 144 ಸೆಕ್ಷನ್ ಹೊರಡಿಸಿದ್ದಾರೆ. ನಮ್ಮ ರೈತರು ಏನು ಹೇಡಿಗಳಲ್ಲ, ಇದಕ್ಕೆ ಯಾವುದಕ್ಕೂ ಬಗ್ಗೋದು ಇಲ್ಲ, ಜಗ್ಗೋದು ಇಲ್ಲ. ನಾಳೆ ಗೊತ್ತಾಗುತ್ತೆ 144 ಸೆಕ್ಷನ್ ಆದ್ರೂ ಜನ ಹೆಂಗ್ ಬರ್ತಾರೆ. ನಾವ್ ಯಾರು ಇಲ್ಲಿ ಇರ್ತಕ್ಕಂಥ ರೈತ ಮುಖಂಡರುಗಳು, ರೈತರು ಯಾರು ಹೇಡಿಗಳಲ್ಲ ಅನ್ನೋದನ್ನ ನಾಳೆ ಸಾಬೀತು ಮಾಡ್ತಾರೆ. ದಯಮಾಡಿ ನಮ್ಮ ಈ ಮುಖಾಂತರ ನಮ್ಮ ರೈತರುಗಳಿಗೆ ನಾನು ಏನ್ ಕರೆ ಕೊಡ್ತಾ ಇದ್ದೀನಿ, ಯಾವುದೇ ಊಹಾಪೋಹಗಳಿಗೆ ತಾವೆಲ್ಲ ತಲೆ ಕೆಡಿಸ್ಕೊಂಡಂತ ದಯಮಾಡಿ ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ನಾವು ತೋರಿಸ್ಬೇಕಾಗಿದೆ, ತಾಲೂಕು ಆಡಳಿತಕ್ಕೆ ನಾವು ತೋರಿಸ್ಬೇಕಾಗಿದೆ, ಸರ್ಕಾರಕ್ಕೆ ನಾವು ತೋರಿಸ್ಬೇಕಾಗಿದೆ. ನಾವು ಯಾವುದಕ್ಕೂ ಅಂಜಲ್ಲ, ಬಗ್ಗದಿಲ್ಲ ಅಂತ, ನಾವು ಹೇಡಿಗಳಲ್ಲ ಅನ್ನೋದನ್ನ ನಾಳೆ ಸಾಬೀತು ಮಾಡಿ ದಯಮಾಡಿ ನಮ್ಮ ನೀರನ್ನ ಉಳಿಸ್ಕೊಳೋದಕ್ಕೆ ಅಂತ ತಾವೆಲ್ಲ ಪಾಲ್ಗೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ತೀನಿ.